Hello friends, welcome to my channel. ಎಲ್ಲರೂ ಹೇಗಿದ್ದೀರಿ? ನಾನಿವತ್ತು ನಮ್ಮ ಮನೇಲಿ ಬಿಟ್ಟಿರುವ ದೊಡ್ಡ ಗಾತ್ರದ ಸೀಬೆಕಾಯಿಗಳನ್ನ ತೋರಿಸ್ತೀನಿ. ಹಾಗೆ ಅದರ ಟೇಸ್ಟ್ ಕೂಡ ಹೇಗಿರುತ್ತೆ ಅಂತ ಕೂಡ ನಾನು ನಿಮಗೆ ಇಲ್ಲಿ ಹೇಳ್ತೀನಿ. ಇದು ನಮ್ಮ ಮನೆಯಲ್ಲಿರೋ ನ್ಯೂ ಗೆಸ್ಟ್ ಲವ್ ಬರ್ಡ್ಸ್. ಹಾಗೆ ಇನ್ನೊಂದು ಗೆಸ್ಟ್ ಕೂಡ ರೆಡಿಯಾಗಿದೆ. ಅದೇನು ಅಂತ ಹೇಳಿದ್ರೆ ಸೂರ್ಯಕಾಂತಿ. ತುಂಬ ಚೆನ್ನಾಗಿ ಅರಳಿ ನಿಂತಿರೋ ಸೂರ್ಯಕಾಂತಿ ನೋಡಿ ನನಗೆ ತುಂಬಾ ಖುಷಿ ಆಯಿತು. ಮನೆಯ ಮುಂದುಗಡೆ ಎರಡೂ ಬದಿಯಲ್ಲಿ ಕೂಡ ಇದೇ ರೀತಿಯಾಗಿ ಸೂರ್ಯಕಾಂತಿಗಳು ಅರಳಿ ನಿಂತಿರೋದು. ಇನ್ನೊಂದು ಸೂರ್ಯಕಾಂತಿ ಏನು ಅಂತ ಹೇಳಿದ್ರೆ ಇನ್ನೂ ಅರಳುತ್ತಾ ಇದೆ, ಅದೇ ಈ ಹೂ. ನನಗಂತೂ ತುಂಬಾ ಖುಷಿ ಆಯಿತು ನೋಡಿ. ಹಾಗೆ ನಾನಿಲ್ಲಿ ಸೀಬೆಕಾಯಿಗೆ ಉಪ್ಪು, ಮೆಣಸು, ಚಾಕು, ಪ್ಲೇಟ್ ಇವೆಲ್ಲನ ರೆಡಿ ಮಾಡ್ಕೊಂಡಿರೋದು. ನಮ್ಮ ಮನೆ ಹತ್ರನೇ ಬರ ಬರೆ ಮೇಲೆ ಇರುವ ಒಂದು ಸೀಬೆಕಾಯಿನ ಮರ ಇತ್ತು. ಸೀಬೆಕಾಯಿ ಒಂದು ಇದು ಕೈ ಸಿಗುವಂಥ ಸೀಬೆಕಾಯಿ ಆಗಿತ್ತು. ಇನ್ನು ದೊಡ್ಡ ದೊಡ್ಡದು ಸೈಜ್ ಸೀಬೆಕಾಯಿನೂ ಮರದ ಮೇಲೆ ಇರೋದ್ರಿಂದ ಇನ್ನೊಂದು ಸ್ವಲ್ಪ ಸರ್ಕಸ್ ಮಾಡಿ, ಅಂದರೆ ಬಡಿಗೆ ಇತ್ತು, ಬಡಿಗೆ ಹೊಡೆದು ಬೀಳ್ಸಿರೋ ಸೀಬೆಕಾಯಿಗಳು ನನ್ನ ಕೈಗೆ ಸಿಕ್ಕಿರೋದು ನೋಡಿ. ಇವೆಲ್ಲ ದೊಡ್ಡ ಗಾತ್ರದ ಸೀಬೆಕಾಯಿ. ಹಾಗೆ ಒಂದು ಕೈಗೆ ಸಿಕ್ಕಿರೋದನ್ನೆಲ್ಲ ಈ ರೀತಿಯಾಗಿ ಕ ಕೊಯ್ಕೊಂಡಿರೋದು ನೋಡಿ. ಇದು ದೊಡ್ಡ ಸೈಜು. ಹಾಗೊಂದು ಮ್ಯಾಂಗೋ ಕೂಡ ಒಟ್ಟಿಗೆ ಸಿಕ್ಕಿರೋದು. ಇದು ಬಡಿಗೆ ಬಡಿದು ಈ ರೀತಿಯಾಗಿ ಓಪನ್ ಆಗಿರೋ ಸೀಬೆಕಾಯಿ. ಹಾಗೆ ನಾನು ನನಗೆ ಇಷ್ಟು ಸೀಬೆಕಾಯಿ ಸಿಕ್ಕಿರೋದು. ಹಾಗೆ ಅದರ ಜೊತೆಗೆ ಒಂದು ಬಾಳೆ ಎಲೆನ ಕೂಡ ಕಟ್ ಮಾಡ್ಕೊತಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ಉಪ್ಪು ಮೆಣಸು ಮಿಕ್ಸ್ ಮಾಡಿ ಸೀಬೆಕಾಯಿ ಜೊತೆ ತಿನ್ನಲಿಕ್ಕೆ. ನೋಡಿ, ಓಪನ್ ಮಾಡ್ತಾ ಇದ್ದೀನಿ ನೋಡಿ, ಇಷ್ಟು ಚೆನ್ನಾಗಿದೆ ಅಲ್ವಾ. ಬಟ್ ಇವಾಗ ಸೀಬೆಕಾಯಿ ಸೀಸನ್ ಅಲ್ಲ ನಮ್ಮ ಮನೆಯಲ್ಲಿ. ಬೇಸಿಗೆ ಟೈಮಲ್ಲಿ ಬಿಟ್ಟಿರೋ ಸೀಬೆಕಾಯಿ ತಿನ್ನೋದಷ್ಟು ಒಳ್ಳೆಯದಲ್ಲ. ಯಾಕೆ ಅಂತ ಹೇಳಿದ್ರೆ ಹುಳುಗಳಿರುತ್ತೆ. ಈ ಸೂರ್ಯನ ಶಾಖಕ್ಕೆ ಈ ಸೀಬೆಕಾಯಿಗಳು ತುಂಬ ಸ್ವೀಟಾಗಿರುತ್ತೆ. ಅದು ಟೇಸ್ಟೇ ಬೇರೆ ಲೆವೆಲ್ ಅಂತಲೇ ಹೇಳ್ಬೋದು. ಬಟ್ಟು ತಿಂದರೆ ಅಷ್ಟು ಒಳ್ಳೆಯದಲ್ಲ, ಜ್ವರ ಬರುತ್ತೆ, ಶೀತ ಆಗುತ್ತೆ, ಗಂಟ್ಲು ನೋವೆಲ್ಲ ಬರುತ್ತೆ. ಇದೊಂದು ದೊಡ್ಡ ಗಾತ್ರದ ಸೀಬೆಕಾಯಿನ ಆಸೆ ಪಟ್ಟು ಕಟ್ ಮಾಡ್ಕೊಂಡಿರೋದು. ಬಟ್ ನೋಡಿ ಒಳಗಡೆ ಹೇಗೆ ಇದೆ ಅಂತ ಹೇಳಿದ್ರೆ ತುಂಬ ಹುಳುಗಳೇ ತುಂಬಿಕೊಂಡಿರೋ ಸೀಬೆಕಾಯಿ ಆಗಿತ್ತು. ನನ್ನ ನಾನು ಅಂದ್ಕೊಂಡೆ ತುಂಬ ದೊಡ್ಡ ಸೈಜ್ ಸೀಬೆಕಾಯಿ ಸಿಕ್ತು, ಚೆನ್ನಾಗಿರುತ್ತೆ, ತಿಂದು ಚೆನ್ನಾಗಿ ಎಂಜಾಯ್ ಮಾಡ್ಬೋದು ಅಂತ ಅಂದ್ಕೊಂಡೆ. ಬಟ್ ಒಳಗಡೆ ನೋಡಿದ್ರೆ ಗೊತ್ತು ಹೇಗಿದೆ ಅಂತ ತೋರಿಸ್ತೀನಿ. ಸ್ವಲ್ಪ ಸ್ವಲ್ಪನೇ ಹೀಗೆ ಕಟ್ ಮಾಡಿಕೊಂಡೇ ಬಂದೆ. ಒಳಗಡೆ ನೋಡಿದ್ರೆ ಹುಳುಗಳೇ ಗೂಡು ಕಟ್ಕೊಬಿಟ್ಟಿದೆ. ನನಗಂತೂ ಬೇಜಾರಾಗೋಯಿತು. ಏಕೆಂದರೆ ಈ ಸೀಬೆಕಾಯಿಗಳನ್ನ ನಾನು ನೋಡಿ ಟೂ ಡೇಸ್ ಆಗಿತ್ತು. ನಾಳೆ ಕೊಯ್ಯುವ ನಾಳೆ ಕೊಯ್ಯುವ ಅಂತ ಹಾಗೇ ಬಿಟ್ಟೆ. ನೋಡಿದ್ರೆ ಇದು ಹುಳುಗಳೇ ತುಂಬಿಕೊಂಡಿದೆ ಅಂತ ಗೊತ್ತಿರಲಿಲ್ಲ. ಹಾಗಾಗಿ ಈ ಟೈಮಲ್ಲಿ ಏನ ಏನೇ ಹಣ್ಣು ತಿಂದ್ರೂ, ಮಾವಿನ ಹಣ್ಣಾಗಿರ್ಬೋದು, ಸೀಬೆ ಹಣ್ಣಾಗಿರ್ಬೋದು, ನೋಡ್ಕೊಂಡು ತಿಂದರೆ ಒಳ್ಳೆಯದು. ಹೀಗೆ ಹುಳುಗಳಿರುತ್ತೆ, ಗೊತ್ತಾಗಲ್ಲ.
ಈ ಸೀಬೆಕಾಯಿ ಎಲ್ಲ ಬೇಸಿಗೆ ಟೈಮಲ್ಲಿ ಬಿಡುತ್ತಲ್ಲ, ಅದೆಲ್ಲ ಬಿಸಿಲಿನ ಶಾಖಕ್ಕೆ ತುಂಬ ಹಣ್ಣಾಗಿ ಈ ರೀತಿಯಾಗಿ ಹುಳು ತುಂಬ್ಕೊಬಿಟ್ಟಿರುತ್ತೆ. ಹಾಗಾಗಿ ಮಳೆಗಾಲದಲ್ಲಿ ಬಿಡೋ ಸೀಬೆಕಾಯಿ ತಿಂದರೆ ಏನೂ ಆಗಲ್ಲ. ಇದೇ ಮರದಲ್ಲಿ ಅಕ್ಟೋಬರ್ ಟೈಮಲ್ಲಿ ದೊಡ್ಡ ದೊಡ್ಡ ಇದಕ್ಕಿಂತ ದೊಡ್ಡ ಸೈಜಿನ ಸೀಬೆಕಾಯಿಗಳು ಕೂಡ ನನಗೆ ಸಿಗ್ತದೆ. ನಾನು ನೆಕ್ಸ್ಟ್ ಟೈಮ್ ಅದನ್ನು ವೀಡಿಯೋ ಮಾಡಿ ನಿಮಗೆ ತೋರಿಸ್ತೀನಿ. ಸಿಕ್ಕಿರೋ ಸೀಬೆಕಾಯಿಗಳಲ್ಲಿ ಮೂರು ಸೀಬೆಕಾಯಿಗಳು ತುಂಬ ಚೆನ್ನಾಗಿತ್ತು. ಅದೇ ದೊಡ್ಡ ಸೈಜಿನ ಸೀಬೆಕಾಯಿ ನೀವೇ ನೋಡಿದ್ರಲ್ವಾ, ಎಲ್ಲ ಹುಳುಗಳೇ ತುಂಬ್ಕೊಬಿಟ್ಟಿರೋದು. ಇದಿಷ್ಟು ಇವತ್ತಿನ ವೀಡಿಯೋ. ನನ್ನ ವೀಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೊತೀನಿ. ನೆಕ್ಸ್ಟ್ ವೀಡಿಯೋದೊಂದಿಗೆ ನಿಮ್ಮನ್ನ ಮೀಟ್ ಮಾಡ್ತೀನಿ. Okay friends, bye.